ಬಜೆಟ್ನಲ್ಲಿ ಕರ್ನಾಟಕ ಕಡೆಗಣಿಸಲಾಗಿದೆ ಅಂತ ಆರೋಪ. ಒಂದು ಬಾರಿ ಅನುದಾನ ಘೋಷಣೆಯಾದ ಮೇಲೆ ಮತ್ತೆ ಘೋಷಣೆ ಮಾಡುವ ಅಗತ್ಯವಿಲ್ಲ ಅಂದಿದ್ದಾರೆ. ರೇ ಸ್ವಾಮಿ, ನೀವು ಡಿ ಸಿ ಎಂ ಆಗಿದ್ರಿ, ನಮಗೂ ಅರಿವಿದೆ. ಮಂತ್ರಿ ಆಗಿದ್ರಿ, ನಮಗೂ ಗೊತ್ತಿದೆ. ನಿಮ್ಮ ಜ್ಞಾನ ಚೆನ್ನಾಗಿದೆ ಅನ್ನೋದು ನಮಗೆ ಗೊತ್ತಿದೆ. ನಮ್ಮ ಆಫೀಸಿಗೆ ಬನ್ನಿ, ತೋರಿಸ್ತೀನಿ ಹಳೆ ಬಜೆಟ್ಗಳಲ್ಲಿ ಪ್ರಕಟವಾಗಿದ್ದಿದ್ದು ಎಷ್ಟು ಜಾರಿಗೆ ಬಂದಿಲ್ಲ ಅನ್ನೋದನ್ನು. ಸುಮ್ಮನೆ ಹೊಸ್ದಾಗಿ ಹೋಗಿದ್ದೀರಿ ಡೆಲ್ಲಿಗೆ, ಚಳಿ ಪಳಿಗೆ ಅಡ್ಜಸ್ಟ್ ಮಾಡ್ಕೊಂಡು ಕಾಲ ಕಳೀರಿ, ಬಂದು ನಮ್ಗೆ ಹೇಳಬೇಡಿ ಇಲ್ಲಿ. ಸುಮ್ಮನೆ ಇರಬೇಕಷ್ಟೇ. ಕರ್ನಾಟಕಕ್ಕೆ ಅನ್ಯಾಯ ಆದರೂ ಬೆನ್ನು ಬಗ್ಗಿಸ್ಕೊಂಡು ಓಡಾಡ್ತಾರೆ, ಇಲ್ಲಿ ಬಂದು ನಮಗೆ ಹೇಳ್ತಾರೆ. ಇಲ್ಲಿ ಏನು ಬೆನ್ನು ಮೂಳೆನ ಮುರ್ಕೊಂಡು ಒಳ್ಳೆ ಮೈಯಲ್ಲೆಲ್ಲ ರಕ್ತ ಇಲ್ಲದೆ ಇದ್ದಂಗೆ ಆಡ್ತಿರೋ. ಇಲ್ಲಿ ಬಂದಾಗ ನೋಡಬೇಕು ಪೋಸ್ ಕೊಡೋಕ್ಕೆ. ಏನು ಎಲ್ಲರೂ ಅಬಬಬಬ ಹರ್ಕ್ಯುಲಸ್ಗಳು ಹಿಂಗಿಂಗೆ ನಿಂತ್ಕೋತಾರೆ ಇಲ್ಲಿ. ಅಲ್ಲೋದ್ರೆ ಪಾಪಾಯಿ ಥರ ನಿಂತ್ಕೋತಾರೆ. ಪಾಪಾಯಿ ನೋಡಿದ್ದೀರಲ್ಲ? ಎಸ್,
ಕರ್ನಾಟಕಕ್ಕೆ ನಾವು ಈ ಸಾರಿ ಏಳು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ಅಭಿವೃದ್ಧಿಗೋಸ್ಕರವಾಗಿ ಹೊಸ ಲೈನ್ಗಳನ್ನು ಹೊರತುಪಡಿಸಿ, ಹಾಗಾಗಿ ಈ ಒಂದು ಬಡ್ಜೆಟ್ಟು ನಮಗೆಲ್ಲರಿಗೂ ಕೂಡ ಒಂದು ರೀತಿ.
Not bad, not bad. Now you.
ರೈಲ್ವೇದಕ್ಕೆ ಕಾಸು ಕೊಟ್ಬಿಟ್ಟಿದ್ದಾರಂತೆ ಸೋಮಣ್ಣ. ಇಂಥ ಬನ್ನಿ ಇಲ್ಲಿ, ಜುಮ್ ನಾನು ಚೀಲ ಹಿಡ್ಕೊಂಡು ನಿಂತ್ಕೊಂಡಿದ್ದೀನಿ, ಆಯ್ಕೋತೀನಿ. ಹೇಳ್ರಿ ಅದು ಯಾವ್ಯಾವ್ದು ಕೊಟ್ಟಿದ್ದೀರಿ, ಅಲೋಕೇಶನ್ ಏನು ಅನೌನ್ಸ್ ಮಾಡ್ರಿ ನೋಡೋಣ.
ಇದು ಎರಡೂ ಕಡೆ ಅವರೇ ಇದ್ದಾಗಲೂ ಇದೇ ಪರಿಸ್ಥಿತಿ ಅಲ್ಲ ಸರ್?
ಇದ್ದಾಗಲೂ ಅಷ್ಟೇ, ಇಲ್ದಿದ್ದಾಗಲೂ ಅಷ್ಟೇ. ಬೇಪಾರಿಗಳು ನಾವು ಕರ್ನಾಟಕದವು, ಬರೀ ಒದಸ್ಕೊಳಕ್ ಲಾಯಕ್ ನಾವು. ಇಲ್ಲಿಂದ ಹೋದವರು ನಡು ಬಗ್ಗಿಸಿ ನಿಂತ್ಕೊಳಕ್ ಲಾಯಕ್ಕು.
कौन?